Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರಾತ್ಮರ ಮೂಲಕ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮ ಸಹಾಯ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನೀವು ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಆಶೀರ್ವಾದಕ್ಕಾಗಿ ದೇವರ ಆಜ್ಞೆಗಳು ಭಾಗ. ದೇವರ ಆಶೀರ್ವಾದಕ್ಕಾಗಿ ದೇವರ ಆಜ್ಞೆಗಳು ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದಕ್ಕೆ ಸರಿಯಾಗಿ ಮೊದಲಿನ ವಿಷಯಗಳನ್ನ ತಿಳಿದುಕೊಳ್ಳೋಣ. ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ದೇವರನ್ನು ತಿಳಿದುಕೊಳ್ಳಲು, ಪರಿಶುದ್ಧರಾಗಲು, ದೇವರಿಂದ ನಾವು ಈ ಭೂಲೋಕದಲ್ಲಿರುವಾಗ ಶಾಂತಿ ಸಮಾಧಾನ ಎಲ್ಲ ಆಶೀರ್ವಾದಗಳನ್ನು ಪಡೆದುಕೊಳ್ಳಲು ಮತ್ತು ನಾವು ಈ ಭೂಲೋಕದಲ್ಲಿ ನಮ್ಮ ಜೀವನವನ್ನು ಮುಕ್ತಾಯಗೊಳಿಸುವುದಕ್ಕಿಂತ ಮೊದಲು ಪರಿಶುದ್ಧರಾಗಿ ಮುಕ್ತಾಯಗೊಳಿಸಿ ನಾವು ದೇವರ ಬಳಿಗೆ ನ್ಯಾಯ ತೀರ್ಪಿನ ದಿವಸ ದೇವರೊಂದಿಗೆ ಪರಲೋಕಕ್ಕೆಂದರೆ ವೈಕುಂಠಕ್ಕೆಂದರೆ ಕೈಲಾಸಕ್ಕೆ ಹೋಗಲು ನಾವು ಸೇರಬೇಕಾದರೆ ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ 10 ಆಜ್ಞೆಗಳನ್ನು ಕೊಟ್ಟಿದ್ದಾರೆ. ಇದನ್ನು ಈ ಹಿಂದೆ ನನ್ನ ಸಾಕ್ಷಿಯಲ್ಲಿಯೂ ನಿಮಗೆ ತಿಳಿಸಿದ್ದೇನೆ. ಸಂಪೂರ್ಣ ಬಿಡಿ ಬಿಡಿಯಾಗಿ ಅದನ್ನು ಕೇಳಿದ್ದೀರೋ ಅಥವಾ ಏನು ಅಂತ ಗೊತ್ತಿಲ್ಲ. ಆಮೇಲೆ ಮತ್ತೊಂದು ಸಲ ಸಾಧಾರಣವಾಗಿ ಸರಳ ರೀತಿಯಾಗಿ ಕೂಡ ತಿಳಿಸಿದ್ದೇನೆ. ಇದು ಮೂರನೇ ಸಲ ತಿಳಿಸುವನಾಗಿದ್ದೇನೆ. ಯಾಕೆಂದರೆ ಆಗಾಗ ನಮಗೆ ಬಹಳ ಪ್ರಾಮುಖ್ಯವಾದದ್ದು ಈ 10 ದಶಾಜ್ಞೆಗಳು. ಯಾಕೆಂದರೆ ನಮ್ಮ ಪಾಪಗಳನ್ನು ಅದು ತೋರಿಸಿಕೊಡುವಂಥದ್ದು. ಪಾಪ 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 ಪಾಪ, ಅನೇಕ ಕಷ್ಟ ಸಂಕಟ ದುಃಖಗಳು ಬರ್ತವೆ. ಪಾಪದಿಂದ ಪರಿಹಾರ ಆಗಬೇಕು, ಪಾಪದಿಂದ ಪರಿಹಾರವಾಗಬೇಕು, ಪಾಪಗಳನ್ನ ತೊಳ್ಕೊಳ್ಳಿ, ದೀಕ್ಷಾಸ್ನಾನ ಪಡ್ಕೊಳ್ಳಿ, ಗಂಗಾ ಸ್ನಾನ ಮಾಡಿಕೊಳ್ಳಿರಿ ಅಂತ ಹೇಳುವುದಲ್ಲದ್ರೆ ಪಾಪ ಏನು, ಯಾಕಾಗಿ ದೀಕ್ಷಾಸ್ನಾನ ಆ ವಿಚಾರವೇ ಬೇರೆ. ಪಾಪ ಅಂದರೆ ಏನು, ಅದನ್ನು ಹೇಗೆ ತಿಳ್ಕೊಳ್ಳೋದು, ಇದನ್ನು ಯಾರು ಇವತ್ತು ತಿಳಿಸಿಕೊಡುವುದಿಲ್ಲ. ಯಾಕೆಂದರೆ ಅದನ್ನು ತಿಳಿಸಿಕೊಡಲು 10 ಆಜ್ಞೆಗೆ ಹೋದರೆ ಪ್ರತಿಯೊಬ್ಬರ ಪಾಪಗಳು ಅಲ್ಲಿ ಅರಿವಾಗ್ತದೆ, ಪ್ರತಿಯೊಬ್ಬರು ಇಂಥವ್ರೆ ಅಂತ ಗೊತ್ತಾಗ್ತದೆ. ಆದ್ರಿಂದ ಸಾಧಾರಣದವರು ಇದನ್ನು ತಿಳಿಸಕ್ಕೆ ಹೋಗುವುದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮತ್ತೊಂದು ಸಲ ಈಗ ದೇವರ ನಾಮದಲ್ಲಿ ನಾನು ಇದನ್ನು ನಿಮಗೆ ತಿಳಿಸಿಕೊಡವನಾಗಿದ್ದೇನೆ.
ಪದೇ ಪದೇ ಇದನ್ನು ನಾವು ಎಚ್ಚರಗೊಳ್ಳಬೇಕಾಗಿದೆ. ಹಾಗೆ ನೋಡಿ, ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡುವಾಗ ರೋಮನರಿಗೆ ಬರೆದ ಪತ್ರ 7ನೇ ಅಧ್ಯಾಯ 7ರಿಂದ 12ರವರೆಗೆ ನೋಡುವಾಗ ಅಪೊಸ್ತಲನಾದ ಪೌಲನು ಕೂಡ ದೇವರ ಒಂದು ವಿರೋಧಿಯಾಗಿದ್ದ. ಇದು ಎಲ್ರಿಗೂ ಗೊತ್ತಿದೆ, ಬೈಬಲ್ ಗೊತ್ತಿರೋವರಿಗೆ ವಿರೋಧಿಯಾಗಿದ್ದ. ಆದರೆ ದೇವರು ಅವರನ್ನು ಸ್ವೀಕಾರ ಮಾಡಿದ್ರು. ಆಮೇಲೆ ಅದೇ ಪೌಲರು ಹೇಳಿದ್ರು ರೋಮಪುರದವರಿಗೆ 7ನೇ ಅಧ್ಯಾಯ 7ರಿಂದ 12ರವರೆಗೆ ಓದುವಾಗ, ಧರ್ಮಶಾಸ್ತ್ರ ಇಲ್ಲದಿದ್ದರೆ ನನ್ನ ಪಾಪ ಏನೆಂದೇ ನನಗೆ ಗೊತ್ತಿರಲಿಲ್ಲ, ನನ್ನ ಪಾಪ ನನಗೆ ಅರಿವಾಗ್ತಿರ್ಲಿಲ್ಲ, ಈಗ ನನ್ನ ಪಾಪ ಏನೆಂದು ಗೊತ್ತಾಯಿತು ಎಂಬುದಾಗಿ ಅಪೊಸ್ತಲನಾದ ಪೌಲರು ಕೂಡ ಅಲ್ಲಿ ಹಾಗೆ ಹೇಳಿದ್ದಾರೆ. ಅದರ ಮೇಲೆ ಅವರು ಎಚ್ಚರವಾದರು. ಹಾಗೆ ನನ್ನ ಜೀವಿತದಲ್ಲಿ ಕೂಡ ಹಿಂದೆ ನಾನು ಹೇಳಿದ್ದೇನೆ, ನಾನು ಕೂಡ ದೇವರಿಗೆ ವಿರೋಧಿಯಾಗಿದ್ದಾಗ ಅನೇಕ ರೀತಿಯ ನನ್ನ ಪಾಪಗಳನ್ನು ಮರಣಕ್ಕೂ ತೆಗೊಂಡು ಹೋಯಿತು, ಸರ್ವನಾಶಕ್ಕೂ ತೆಗೆದುಕೊಂಡು ಹೋಯಿತು. ಆದರೆ ದೇವರು ದೇವರನ್ನೇ ತಿಳಿಯಪಡಿಸಿದರು. ಆಮೇಲೆ ಒಂದೊಂದು ಒಂದೊಂದಾಗಿ ಬಿಡಿ ಬಿಡಿಯಾಗಿ 10 ಆಜ್ಞೆಗಳನ್ನು ತಿಳಿದುಕೊಂಡಾಗ ಖಂಡಿತ ಆಗ ಏನಾಯಿತು, ನನ್ನ ಪಾಪದ ಅರಿವು ಕೂಡ ನನಗೆ ಅರ್ಥವಾಯಿತು. ಈಗಲೂ ಅದನ್ನೇ ಇತರರಿಗೆ ಸಾಕ್ಷಿ ನೀಡಿದಾಗ, ಬೋಧನೆ ಮಾಡಿದಾಗ, ಇದನ್ನು ಗಮನಕ್ಕೆ ತಂದಾಗ, ಯೋಚನೆ ಮಾಡ್ತಾ ಇರುವಾಗ, ಗಮನಿಸ್ತಾ ಇದ್ದಾಗ ಈ 10 ದಶಾಜ್ಞೆಗಳಿಗೆ ಅವಿಧೇಯರಾಗಿ ಜೀವಿಸುವಂಥದ್ದೇ ಇವತ್ತು ಅನೇಕ ಕಷ್ಟ, ಸಂಕಟ, ದುಃಖಗಳು. ಗೊತ್ತಿಲ್ಲದವರಿಗೆ ಗೊತ್ತಿಲ್ಲ ಕಷ್ಟಗಳು ಯಾಕೆ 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 ಅಂತೇಳಿ. ಗೊತ್ತಿದ್ದವರಾದರೆ ದೇವರ ದರ್ಶನವಾದವರು, ದೇವರನ್ನು ಯಾರು ತಿಳಿದುಕೊಳ್ತಾರೋ ಅವರಿಗೆ ಬಹಳ ಪ್ರಾಮುಖ್ಯವಾದದ್ದು 10 ದಶಾಜ್ಞೆಗಳು. ಅದಕ್ಕೆ ದೇವರು ಹಿಂದಿನ ಕಾಲದಲ್ಲಿ ಇಸ್ರೇಲ್ ಎಂಬ ಒಂದು ಜನಾಂಗವನ್ನು ಆರಿಸಿಕೊಂಡಾಗ, ಇಸ್ರೇಲರಂದರೆ ಅದು ಇಬ್ರು ಭಾಷೆ, ಕನ್ನಡದಲ್ಲಿ ದೇವರಿಂದ ಆಯ್ಕೆಯಾದವರು ಅಥವಾ ದೇವರಿಂದ ಸ್ವೀಕೃತರಾದವರು ಅಥವಾ ಪಾಪದಿಂದ ಬಿಡುಗಡೆಯಾದವರು ಎಂಬುದಾಗಿ. ಅವರಿಗೂ ಕೂಡ ದೇವರನ್ನು ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿಕೊಂಡು ಬಂದಾಗ, ಐಗುಪ್ತ ಅಂದರೆ ಈಗಿನ ಈಜಿಪ್ಟ್ ದೇಶ, ಆಗಿನ ಹೆಸರು ಐಗುಪ್ತ ದೇಶ ಅಂತ. ಅಲ್ಲಿಂದ ಬಿಡುಗಡೆ ಮಾಡಿಕೊಂಡು ಬಂದಾಗ ಎಲ್ರಿಗೂ ಗೊತ್ತಿದೆ. ಆಮೇಲೆ 10 ದಶ ಆಜ್ಞೆಗಳನ್ನು ಕೊಟ್ಟರು. ಇಲ್ಲಿವರೆಗೆ ಅವರು ಮಾಡಿದಂಥ ಪಾಪಗಳನ್ನು ನಾನು ಗಣನೆಗೆ ತಂದುಕೊಳ್ಳುವುದಿಲ್ಲ, ಇನ್ನೂ ಅವರು ಪರಿಶುದ್ಧರಾಗಬೇಕಾದ್ರೆ ಈ ರೀತಿಯಲ್ಲಿ ಜೀವಿಸಿ ಎಂಬುದಾಗಿ ಮೋಶೆಯ ಮುಖಾಂತರ ಸೀನಾಯಿ ಬೆಟ್ಟದಲ್ಲಿ ಕೊಟ್ಟರು. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ 10 ದಶಾಜ್ಞೆಗಳು ಇವತ್ತು ನಮಗೆ ಕೂಡ ದೇವರು ಇಸ್ರೇಲರಿಗೆ ದರ್ಶನ ಕೊಟ್ಟ ಹಾಗೆ, ಇಸ್ರೇಲರನ್ನು ಅನೇಕ ಕಷ್ಟ ಸಂಕಟ ದುಃಖಗಳಿಂದ ಬಿಡುಗಡೆ ಮಾಡಿದ ಹಾಗೆ, ಆ ದುಷ್ಟ ಅರಸನ ಕೈಯಿಂದ, ದುಷ್ಟ ರಾಷ್ಟ್ರದಿಂದ ಬಿಡುಗಡೆ ಮಾಡಿದ ಹಾಗೆ, ಇವತ್ತು ನಮ್ಮನ್ನು ಕೂಡ ಈ ದುಷ್ಟರಿಂದ, ಸೈತಾನನ ಕೈಯಿಂದ ನಮ್ಮನ್ನು ದೇವರು ಬಿಡುಗಡೆ ಮಾಡಿಕೊಂಡಿದ್ದಾರೆ, ಮಾಡಿಕೊಂಡು ಬರ್ತಾ ಇದ್ದಾರೆ, ಅನೇಕರನ್ನು ಮಾಡಿದ್ದಾರೆ. ಹಾಗೆ ಇವತ್ತು ನಾವು ಕೂಡ ಇನ್ನು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾದ್ರೆ 10 ದಶಾಜ್ಞೆಗಳು ಬಹಳ ಪ್ರಾಮುಖ್ಯವಾದದ್ದು.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಪಾಪದಿಂದ ಬಿಡುಗಡೆ ಮಾಡುವಂಥದ್ದು, ಆಮೇಲೆ ಪಾಪವನ್ನು ತೋರಿಸಿಕೊಡುವಂಥದ್ದು. ಆಗ ನಾವು ಮತ್ತೆ ಆ ಪಾಪವನ್ನು ಮಾಡದೆ ದೇವರಿಗೆ ಶರಣು ಹೋಗಿ ನಾವು ಪಶ್ಚಾತ್ತಾಪಪಟ್ಟು ಜೀವಿಸುವುದಾದರೆ ಖಂಡಿತವಾಗಿ ದೇವರ ಆಶೀರ್ವಾದವನ್ನು ನಾವು ಪಡೆದುಕೊಳ್ಳಬಹುದು. ಹಾಗೆ ಈ 10 ದಶಾಜ್ಞೆಗಳಲ್ಲಿ ಯಾರು ಸಂತೋಷ ಪಡ್ತಾರೋ ಅವರೇ ಧನ್ಯರು. ಕೆಲವರಿಗೆ ಇದು ಬೇಡವೇ ಬೇಡ, ಯಾಕಂದ್ರೆ 10 ದಶಾಜ್ಞೆಗಳನ್ನ ಬೋಧಿಸಿದರೆ ಅವರವರ ಪಾಪಗಳಲ್ಲಿ ಅರ್ಥವಾಗ್ತದೆ. ಹಾಗಲ್ಲಿ ಏನ್ ತಿಳ್ಕೊಳ್ತಾರೆ, ಇವನು ಬೋಧನೆ ಮಾಡ್ತಾನೆ, ಹೇಳ್ತಾನೆ, ಇವನ ಅಥವಾ ಇವಳ ನಡೆ ನುಡಿ ಕ್ರಿಯೆಗಳಲ್ಲಿ ಸರಿ ಇಲ್ಲಲ್ಲಪ್ಪ, ಬರ್ದಿರೋದು ನಿಜ, ಇವ್ರು ಹೇಳೋದು ಮಾತ್ರ ಹೊರತು ಇವರೇ ಸರಿ ಇಲ್ಲ ಅಂತೇಳಿ ಅವರವರ ತಪ್ಪುಗಳನ್ನು ಬಹಿರಂಗಪಡಿಸಿದ ಹಾಗೆ ಆಗ್ತದೆ. ಅದಕ್ಕೋಸ್ಕರ ಕೆಲವರು ಏನು ಹೇಳ್ತಾರೆ, ಇದಕ್ಕೆ ನಮಗೆ 10 ದಶಾಜ್ಞೆಗಳು ಬೇಡವೇ ಬೇಡ, ಅದು ಹಳೆಯದಾಗಿದ್ದು, ಅದು ಮುದಿಯಾದದ್ದು, ಹೊಸ ಒಡಂಬಡಿಕೆ ಯೇಸು ಕ್ರಿಸ್ತ ಬಂದ ನಂತರ ಅದು ನಮಗೆ ಬೇಡವೇ ಬೇಡ ಎಂಬುದಾಗಿ. ಹಾಗಾದರೆ ಯೇಸು ಕ್ರಿಸ್ತ ಬಂದ ಮೇಲೆ ಹಳೆ ಒಡಂಬಡಿಕೆಯ ವಾಕ್ಯಗಳನ್ನೇ ತಗೊಂಡು ಮಾತನಾಡಿದ್ರಲ್ಲ, ಅಪೊಸ್ತಲನಾದ ಪೌಲರು ಅದನ್ನೇ ಮಾತನಾಡಿದ್ರಲ್ಲ, ಯೇಸು ಸ್ವಾಮಿ 11 ಮಂದಿ ಶಿಷ್ಯರು ಅದನ್ನೇ ತಗೊಂಡು ಮಾತನಾಡಿದಾರಲ್ವಾ. ಜೆರುಸಲೇಮಿನಲ್ಲಿ ಹೊಸ ಒಡಂಬಡಿಕೆಯ ಕಾಲದಲ್ಲಿ ಯೇಸು ಸ್ವಾಮಿ ಹೋದಾಗ ಯೆಶಾಯನ ಗ್ರಂಥದ ಸುರುಳಿಯನ್ನು ತಗೊಂಡು ಜೆರುಸಲೇಮಿನಲ್ಲಿ ಬೋಧನೆ ಮಾಡಿದ್ರಲ್ವಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಹಳೆ ಒಡಂಬಡಿಕೆ ಬೇಕಾ ಬೇಡವಾ, ಇದನ್ನು ಕೂಡ ಬಹಳ ಸಲ ನಾನು ನಿಮಗೆ ತಿಳಿಯಪಡಿಸಿದ್ದೇನೆ ಬಹಳಷ್ಟು. ಅದರಿಂದ ಕೆಲವೊಂದು ವಿಷಯಗಳನ್ನ ತಿದ್ದುಪಡಿ ಮಾಡಿದ್ದಾರೆ ಅಷ್ಟೇ. ಹಾಗೆ ಇವತ್ತು 10 ಆಜ್ಞೆಗಳಲ್ಲಿ ಸಂತೋಷ ಪಡುವವರು ಅದರ ಧನ್ಯರು. ಅಂದರೆ ನಮ್ಮ ಪಾಪಗಳು ನಮಗೆ ಅರ್ಥವಾಗ್ತಾ ಇದೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಇವತ್ತು ಈ 31 ವರ್ಷ ಕ್ರೈಸ್ತ ಜೀವಿತದಲ್ಲಿ 10 ದಶಾಜ್ಞೆಗಳಲ್ಲಿ ನನಗೆ ಅದುವೇ ಬಹಳ ಸಂತೋಷ ಎಂಬುದಾಗಿ ಇವತ್ತು ಹೇಳಿದವರು ಸ್ತ್ರೀಯರಲ್ಲಿ 3 ಸ್ತ್ರೀಯರನ್ನು ನಾನು ಕಾಣ್ತಾ ಇದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬರೀ ಮೂರೇ ಮೂರು ಸ್ತ್ರೀಯರು ಬಾಯಿ ಬಿಟ್ಟು ಹೇಳಿದ್ದಾರೆ, ನನಗೂ 10 ದಶಾಜ್ಞೆ ಅಂದರೆ ಬಹಳ ಇಷ್ಟ, ಅದು ನಮ್ಮ ಪಾಪಗಳನ್ನು ತೋರಿಸಿಕೊಡುತ್ತದೆ, ಹೀಗೆ ನಡ್ಕೊಳ್ಬೇಕೆಂಬುದಾಗಿ. ಪುರುಷರಲ್ಲಿ ಒಬ್ಬರೇ ಒಬ್ಬರು ಇದರ ಮೇಲೆ ಇಷ್ಟಪಟ್ಟವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವರೇ ಏನಾಗಿದ್ದಾರೆ, ಇವರ ಹೃದಯದಲ್ಲಿ ದೇವರು ಬರೆದಿದ್ದಾರೆ ಎಂಬುದಾಗಿ ಇದರ ಅರ್ಥ. ಯೆರೆಮೀಯ 31ನೇ ಅಧ್ಯಾಯ 31ರಿಂದ 34, ಇಬ್ರಿಯರಿಗೆ 8:8-12 ಮತ್ತು 10ನೇ ಅಧ್ಯಾಯ 16ನೇ ವಾಕ್ಯ. ಯೆರೆಮೀಯ 31:31-34, ಇಬ್ರಿಯರಿಗೆ 8ನೇ ಅಧ್ಯಾಯ 8-12 ಮತ್ತು ಇಬ್ರಿಯರಿಗೆ 10ನೇ ಅಧ್ಯಾಯ 16 ವಾಕ್ಯಗಳು ಈ ಆಜ್ಞೆ ಇಷ್ಟರಲ್ಲಿ ಬರೆಯಲ್ಪಟ್ಟಿದೆ. ನಾನು ಯಾರೊಂದಿಗೆ ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದೇನೋ ಅವರ ಹೃದಯವೆಂಬ ಹಲಿಗೆಯಲ್ಲಿ ಈ ಆಜ್ಞೆಗಳನ್ನು ಬರೆಯುವೆನು ಮತ್ತು ಅವರ ಮನಸ್ಸಿನಲ್ಲಿ ಇಡುವೆನು ಅಂತ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ದೇವರ ಒಂದು ಪ್ರೀತಿ ಯಾರಲ್ಲಿ ಇದೆಯೋ, ಇವತ್ತು ಈ ಒಂದು jeevadhabelaku ಎಂಬ ಯೂಟ್ಯೂಬಿನ ಮೂಲಕ ಸತ್ಯ ಸುವಾರ್ತೆಯನ್ನು ನೀವು ಕಳೆದ 2024ನೇ ಇಸವಿ ಮಾರ್ಚ್ 1ರಿಂದ ಕೇಳಿಕೊಂಡು ಬರ್ತಾ ಇರುವವರು ಅಥವಾ ಹೊಸದಾಗಿ ಕೇಳ್ತಿದ್ದೀರೋ, ಯಾರು ಸಂತೋಷ ಪಡ್ತಾರೋ ಅವರೇ ಧನ್ಯರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಅಂಥವರ ಹೃದಯವೆಂಬ ಹಲಿಗೆಯಲ್ಲಿ ದೇವರ ವಾಕ್ಯಗಳು ಬರೆಯಲ್ಪಡ್ತದೆ, ಮನಸ್ಸಿನಲ್ಲಿ ಇಡುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ಎಲ್ಲರೂ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಇವತ್ತು ಒಂದೊಂದು ಯೂಟ್ಯೂಬ್ನಲ್ಲಿ ಒಬ್ಬೊಬ್ಬರ ಸಂದೇಶವನ್ನು ಕೇಳುವಾಗ ಎಷ್ಟೆಷ್ಟೋ ಸಾವಿರ ಜನರು ದಿವಸಕ್ಕೆ ನೋಡೋರಾಗಿದ್ದಾರೆ. ಕಮ್ಮಿ ಸಾವಿರದ ಒಳಗೆ ಆದರೂ ಎಷ್ಟೋ ನೋಡೋರಾಗಿದ್ದಾರೆ. ಈ ನಮ್ಮ ದೇವರು ನಮ್ಮ ಮೂಲಕ ನಡೆಸ್ತಾ ಇರುವ ಈ ಅಟ್ಟು jeevadhabelaku ಎಂಬ ಯೂಟ್ಯೂಬಿನಲ್ಲಿ ಬರುವಂತಹ ಸಂದೇಶವನ್ನು ಕೇಳೋರು ಕೇವಲ ಬೆರಳೆಣಿಕೆಯಷ್ಟು ಮಂದಿ ಮಾತ್ರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಆಗ ಅಂಥವರಲ್ಲಿ ದೇವರು ಏನ್ ಮಾಡಿದ್ದಾರೆ, ಒಂದು ಒಡಂಬಡಿಕೆಯನ್ನ ಮಾಡಿಕೊಂಡಿದ್ದಾರೆ. ಅಂಥವರ ಹೃದಯದಲ್ಲಿಯೂ ಹೃದಯ ಎಂಬ ಹಲಗೆಯಲ್ಲಿ ಬರೆದಿದ್ದಾರೆ, ಬರೆಯುತ್ತಲೇ ಇದ್ದಾರೆ. ಅಂಥವರ ಮನಸ್ಸಿನಲ್ಲಿ ಕೂಡ ಇದನ್ನು ಇಟ್ಟಿದ್ದಾರೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಯೇಸುಸ್ವಾಮಿ ಕೂಡ ಏನ್ ಹೇಳಿದ ಲೂಕನ ಸುವಾರ್ತೆಯಲ್ಲಿ, ನಾನು ವಾಪಸ್ ಭೂಲೋಕಕ್ಕೆ ಬರುವಾಗ ನನಗೆ ಒಬ್ಬನು ನೀತಿವಂತನು ಸಿಕ್ಕಿದ್ರೆ ಸಾಕು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತಾಯ 18ನೇ ಅಧ್ಯಾಯದಲ್ಲಿ ನೋಡುವಾಗ 100 ಕುರಿಗಳಲ್ಲಿ ಒಂದು ಕುರಿ ತಪ್ಪಿಸಿಕೊಂಡು ಹೋದಾಗ 99 ಕುರಿಗಳನ್ನು ಅಲ್ಲೇ ಬಿಟ್ಟು ಒಂದು ಕುರಿಯನ್ನು ಹುಡ್ಕೊಂಡು ಓಡಿದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಇವತ್ತು ದೇವರು ಹುಡುಕಿ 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 ಆರಿಸಿಕೊಳ್ಳುವವರಾಗಿದ್ದಾರೆ. ಅವರ ಹೃದಯ ಎಂಬ ಹಲಿಗೆಯಲ್ಲಿ ದೇವರ ವಾಕ್ಯಗಳನ್ನು ಬರೆಯುವರಾಗಿದ್ದಾರೆ, ಅವರ ಮನಸ್ಸಿನಲ್ಲಿ ಇಡುವರಾಗಿದ್ದಾರೆ. ಹಾಗೆ ಈ 10 ದಶಾಜ್ಞೆಗಳಲ್ಲಿ ಯಾರು ಸಂತೋಷ ಪಡ್ತಾರೋ ಖಂಡಿತವಾಗಿ ಅವರ ಮೇಲೆ ದೇವರ ಪ್ರೀತಿ ಇದೆ ಎಂಬುದರಲ್ಲಿ ಸಂಶಯವಿಲ್ಲ. ಹಾಗೆ ನಮ್ಮ ಸತ್ಯ ಸುವಾರ್ತೆಯನ್ನು ಇವತ್ತು ಕೇಳುವವರು ಬೆರಳೆಣಿಕೆಯಷ್ಟು ಮಂದಿ ಮಾತ್ರ. ಹಾಗೆ ನಮಗೆ ಇವತ್ತು ಎಷ್ಟೋ ಸಾವಿರ ಜನಗಳು ಅಲ್ಲ, ಏನೇ ಆಗಲೂ ಅಲ್ಲ, ಸತ್ಯ ಸುವಾರ್ತೆಯನ್ನ ತಿಳಿಸುವಂಥದ್ದೇ. ನಮ್ಮನ್ನು ಯಾವ ರೀತಿ ಪಾಪದಿಂದ ಬಿಡುಗಡೆ ಮಾಡಿದ್ದಾರೋ ದೇವರು ಅದೇ ರೀತಿ ಬಿಡುಗಡೆ ಮಾಡಿ ಅವರನ್ನು ಕೂಡ ಮತ್ತು ಅವರ ಮಕ್ಕಳನ್ನು ದೇವರು ಆಶೀರ್ವಾದವನ್ನು ಹೊಂದುವಂತೆ ದೇವರ ಆಶೀರ್ವಾದವು ಸದಾ ಅವರ ಮೇಲೆ ಯಾವಾಗಲೂ ಇರಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದಕ್ಕೋಸ್ಕರ ಈ 10 ಆಜ್ಞೆಗಳು ಮತ್ತೊಮ್ಮೆ ತಿಳಿಸಬೇಕೆಂಬುದಾಗಿ ದೇವರು ನನಗೆ ಬಹಳ ಸಮಯದಿಂದ ಮತ್ತೊಂದು ಸಹೋದರರ ಮುಖಾಂತರ ಇವತ್ತು ಬಹಳ ಜನ ದೇವರನ್ನು ಅರಿಯದವರು ಅಂಕಲ್ ಇದ್ದಾರೆ, ಮತ್ತೊಮ್ಮೆ ದಶಾಜ್ಞೆಗಳನ್ನು ತಿಳಿಸಿ ಎಂಬುದಾಗಿ ಕೇಳಿಕೊಂಡರು. ಅದೇ ಪ್ರಕಾರ ಇವತ್ತು ದೇವರ ನಾಮದಲ್ಲಿ ದೇವರ ಆಶೀರ್ವಾದದ ಮೂಲಕ ನಾನು ಮತ್ತೊಮ್ಮೆ ತಿಳಿಸೋನಾಗಿದ್ದೇನೆ. ಆಗಾಗ ನಾವು ಇದನ್ನು ಬಹಳ ಎಚ್ಚರಗೊಳಿಸಿಕೊಳ್ಳಬೇಕು. ಯೂದನ ಪತ್ರಿಕೆಯಲ್ಲಿ ಕೂಡ ಯೂದನು ಕೂಡ ಹೇಳಿದ್ದಾನೆ, ನನಗೆ ಆಗಾಗ ದೇವರ ವಾಕ್ಯದಲ್ಲಿ ನಿಮ್ಮನ್ನು ಎಚ್ಚರಿಸಬೇಕೆಂಬುದು ಮನಸ್ಸಾಯಿತು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರ.
ನನಗೆ ಕೂಡ ಆಗಾಗ ನನ್ನ ಮನಸ್ಸಿಗೆ ಬರ್ತಾ ಇರುವುದು 10 ದಶಾಜ್ಞೆಗಳನ್ನು ಆಗಾಗ ತಿಳಿಸ್ತಾ ಇರಬೇಕು. ಬಾಕಿ ಎಲ್ಲ ವಿಷಯನೂ ದಿವಸಕ್ಕೆ ಒಂದೊಂದು, 2 ದಿವಸನೋ 3 ದಿವಸನೋ 4 ದಿವಸನೋ 5 ದಿವಸನೋ 6 ದಿವಸನೋ ತಿಳಿಸ್ತಾ ಹೋಗ್ಬೋದು. ಆದರೆ 10 ದಶಾಜ್ಞೆಗಳು ನಮ್ಮ ಹೃದಯ ಎಂಬ ಹಲಿಗೆಯಲ್ಲಿ ನಾಟಿರಬೇಕು, ನಮ್ಮ ಮನಸ್ಸಲ್ಲಿ ಇರಬೇಕು. ಪ್ರತಿಯೊಂದು ನಡೆ ನುಡಿ ಕ್ರಿಯೆ ಕರ್ತವ್ಯಗಳು ಪ್ರತಿಯೊಂದರೂ ಕೂಡ 10 ದಶಾಜ್ಞೆಗಳು ನಮ್ಮ ಹೃದಯದಲ್ಲಿ ಮನಸ್ಸಿನಲ್ಲಿ ಯಾವಾಗ ಕಂಪ್ಯೂಟರ್ಲಿ ಅಡಕವಾದಾಗೆ ಅಡಕವಾದರೆ ಮಾತ್ರ ನಮ್ಮ ನಡತೆಗಳು ಪರಿಶುದ್ಧವಾಗಬಹುದು, ನಮ್ಮ ಮನಸ್ಸು ದೇವರಲ್ಲಿ ಇರಬಹುದು. ದೇವರ ಆಶೀರ್ವಾದಕ್ಕೆ ಅದೇ ಕಾರಣವಾಗಿದೆ. ಇತರರಿಗೂ ನಾವು ಇದನ್ನು ತಿಳಿಯಪಡಿಸಬಹುದು. ಆದ್ದರಿಂದ ನನ್ನ ಸಹೋದರ ಸಹೋದರಿ, ಯಾರು ಅದು ಬೇಡ ಹಾಗೆ ಹೀಗೆ ಅಂತ ಹೇಳಿದರೆ ದಯವಿಟ್ಟು ಒಪ್ಪಲು ಹೋಗಬೇಡಿ. ಧರ್ಮೋಪದೇಶಕಾಂಡ 12ನೇ 4ನೇ ಅಧ್ಯಾಯ 2ನೇ ವಾಕ್ಯ, 12ನೇ ಅಧ್ಯಾಯ 32ನೇ ವಾಕ್ಯದಲ್ಲಿ ಈ ಸತ್ಯವೇದದಲ್ಲಿ ಅಂದರೆ ದೇವರ ಮಾತಿಗೆ ಒಂದು ಕೂಡಿಸಬಾರದು, ಒಂದು ತೆಗಿಬಾರದು ಅಂತ ಬರೆಯಲ್ಪಟ್ಟಿದೆ. ಪ್ರಕಟಣೆ 22ನೇ ಅಧ್ಯಾಯ 18-19 ಓದುವಾಗ ಈ ದೇವರ ಪ್ರವಾದನ ವಾಕ್ಯಗಳಿಗೆ ಒಂದನ್ನು ಕೂಡಿಸಿದರೆ ಒಂದನ್ನು ತೆಗೆದರೆ ಅಂಥವರಿಗೆ ಈ ಪ್ರವಾದನ ವಾಕ್ಯಗಳಲ್ಲಿ ಅಂದರೆ ಬೈಬಲಲ್ಲಿ ಬರೆದಿರುವ ಶಾಪ ಪೂರ್ತಿ ಅವರ ಮೇಲೆ ಬರುತ್ತದೆ ಎಂಬುದಾಗಿ ಯೇಸು ಸ್ವಾಮಿ ಹೇಳಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ನಮಗೆ ಹಳೆ ಒಡಂಬಡಿಕೆ ಬೇಡ, 10 ದಶಾಜ್ಞೆಗಳು ಬೇಡ ಅಂದರೆ ಯೇಸು ಸ್ವಾಮಿ ಹೊಸ ಒಡಂಬಡಿಕೆಯಲ್ಲಿ ಯಾಕೆ ಹೇಳಬೇಕಿತ್ತು ಈ ಮಾತನ್ನ? ಸುಳ್ಳು, ಒಂದನ್ನು ತೆಗಿಬೇಡಿ, ಒಂದನ್ನು ಕೂಡಿಸಿದ್ರಿ ಕೂಡಿಸಬೇಡಿ, ಹಾಗೆ ಮಾಡಿದರೆ ಇದರಲ್ಲಿ ಅಂದರೆ ಸತ್ಯವೇದದಲ್ಲಿ ದೇವರ ಮಾತಿನಲ್ಲಿ ಬರೆದಿರುವಂಥ ಪ್ರತಿ ಒಂದು ಶಾಪಗಳು ಅಂಥವರ ಮೇಲೆ ಬರುತ್ತವೆ ಎಂಬುದಾಗಿ ದೇವರು, ನಾನು ಶಾಪ ಕೊಡ್ತಾ ಇಲ್ಲ, ದೇವರ ಮಾತನ್ನು ತಿಳಿಸ್ತಾ ಇದ್ದೇನೆ. ಜ್ಞಾನೋಕ್ತಿ 30ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ ಜ್ಞಾನಿ ಸೊಲೊಮೋನನ ಮುಖಾಂತರ ದೇವರು ತಿಳಿಸಿದ್ದಾರೆ, ಅಂಥವರಿಗೆ ಕಡೆಯ ದಿವಸಗಳಲ್ಲಿ ಬಹಳ ಶಿಕ್ಷೆಗೊಳಗಾಗ್ತಾರೆ ಎಂಬುದಾಗಿ. ಆಗ ಬೇರೆಯವರು ಹೇಳ್ತಾರಂತೆ, 10 ಆಜ್ಞೆಗಳು ಬೇಡೆಂದು ತಳ್ಳಿದವರು, ಅದಕ್ಕೆ ವಿಧೇಯರಾಗಿ ನಡೆಯದವರು ಬಹಳ ಕಷ್ಟ ಸಂಕಟ ದುಃಖಗಳಿಗೆ ಒಳಗಾದವರು ಹಾಗೂ ನಾನಾ ರೀತಿಯಲ್ಲಿ ಈ ದೇವರ ವಾಕ್ಯಗಳನ್ನ ಸುಳ್ಳು ಸುಳ್ಳು ಇದ್ದಿದ್ದನ್ನ ಇಲ್ಲದ ಹಾಗೆ, ಇದ್ದಿದ್ದನ್ನ ಇಲ್ಲದನ್ನ ಇದ್ದ ಹಾಗೆ ಸೇರಿಸಿ ಬೋಧನೆ ಮಾಡೋರು ಬಹಳ ಪಾಪಕ್ಕೆ ಒಳಗಾಗ್ತಾರೆ, ಅಂಥವರಿಗೆ ಬಹಳ ಶಿಕ್ಷೆ ಬರ್ತದೆ ಎಂಬುದಾಗಿ ಜ್ಞಾನೋಕ್ತಿ 30ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ ಜ್ಞಾನಿ ಸೊಲೊಮೋನನ ಮುಖಾಂತರ ಹೇಳಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮತ್ತಾಯ 5:17-20 ಕೂಡ ಓದುವಾಗ, ನಾನು ಮೋಶೆಯ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ಪ್ರವಚನವನ್ನಾಗಲಿ ತೆಗೆದುಹಾಕುವುದಕ್ಕೆ ಬಂದಿಲ್ಲ, ನೆರವೇರಿಸುವುದಕ್ಕೆ ಬಂದಿದ್ದೇನೆ. ಆದ್ದರಿಂದ ಬಹಳ ಎಚ್ಚರವಾಗಿರಿ ಎಂಬುದಾಗಿ ಅಲ್ಲಿ ಎಚ್ಚರಿಸ್ತಾ ಇದ್ದಾರೆ ದೇವರು. ಸುಳ್ಳು ಸುಳ್ಳು ಬೋಧನೆಯನ್ನು ಕೇಳಕ್ಕೆ ಹೋಗಬೇಡಿ ಎಂಬುದಾಗಿ ಅಲ್ಲಿ ಬಹಳ ಎಚ್ಚರಿಸ್ತಾ ಇದ್ದಾರೆ. ಅದೇ ರೀತಿ ಲೂಕ 16:31 ಓದುವಾಗ, ನೀವು ಮೋಶೆಯ ಮಾತನ್ನು ಕೇಳದಿದ್ದರೆ ಒಬ್ಬ ಸತ್ತವನು ಹುಟ್ಟಿ ಬಂದರೂ ನೀವು ನಂಬುವುದಿಲ್ಲ ಎಂಬುದಾಗಿ ನೋಡಿ ಅಲ್ಲಿ ಹೊಸ ಒಡಂಬಡಿಕೆಯಲ್ಲಿ ಹೇಳಿದ್ದಾರೆ. ಯೋಹಾನ 15.
ಸಾರಿ, ಯೋಹಾನ 5:45ರಿಂದ 47ರವರೆಗೆ ಓದುವಾಗ ಯೋಹಾನನ ಮುಖಾಂತರ ಯೇಸುಸ್ವಾಮಿ ಹೇಳಿದ್ದಾರೆ, ನಾನು ತಂದೆಯಾದ ದೇವರ ಮುಂದೆ ನಿಮ್ಮ ಬಗ್ಗೆ ಸಾಕ್ಷಿ ಹೇಳುವುದಿಲ್ಲ, ತಪ್ಪು ಹೊರಿಸುವುದಿಲ್ಲ. ಮೋಶೆಯು ನಿಮ್ಮ ಮುಂದೆ ದೇವರ ಮುಂದೆ ನಿಮ್ಮ ಮೇಲೆ ತಪ್ಪು ಹೊರಿಸುವನು ಎಂಬುದಾಗಿ. ಆಗ ಮೋಶೆಯ ಧರ್ಮಶಾಸ್ತ್ರ ಬೇಕಾ ಬೇಡುವ? ಪ್ರವಾದಿಗಳ ಪ್ರವಚನ ಬೇಕಾ ಬೇಡುವ? ಎಲ್ಲವೂ ಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದನ್ನು ಸಂಪೂರ್ಣ ಆಳವಾಗಿ ತಿಳಿದುಕೊಳ್ಳಬೇಕು. ಹಾಗೆ ಅದನ್ನು ಆಳವಾಗಿ ತಿಳಿಸುವವರು ಮಾತ್ರ, ಸರಿಯಾದ ಜ್ಞಾನ ಯಾರಿಗೆ ದೇವರು ಕೊಟ್ಟಿದ್ದಾರೋ ಅವರು ಮಾತ್ರ ಇದನ್ನ ಬಿಡಿ ಬಿಡಿಯಾಗಿ ತಿಳಿಯಪಡಿಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಆದ್ದರಿಂದ ಭಿನ್ನ ಭೇದ ಮಾಡವರ ಸಹವಾಸಕ್ಕೆ ಹೋಗಬಾರದು, ಬಹಳ ಎಚ್ಚರವಾಗಿ ಇರಬೇಕು. ಹಾಗೆ ಅಪೊಸ್ತಲರ ಕೃತ್ಯ 17:11ರಲ್ಲಿ ಓದಿದ ಹಾಗೆ ಅಪೊಸ್ತಲರಾದ ಪೌಲ ಹೇಳಿದ್ದಾರೆ, ಕೊರಿಂಥ ಸಭೆಯಲ್ಲಿ ಅವರು ಏನ್ ಮಾಡ್ತಾ ಇದ್ರು? ಕೊರಿಂಥ ಸಭೆಯವರು ಬೋಧನೆಯನ್ನು ಕೇಳಿದ ಮೇಲೆ ಸತ್ಯವೇದವನ್ನು ತೆರೆದು ಇದು ಸರಿಯಾ ಸುಳ್ಳು ತಪ್ಪ ಎಂಬುದಾಗಿ ಅವರು ಪರಿಶೋಧಿಸ್ತಾ ಇದ್ರು. ಇದೇ ಪ್ರಕಾರ ಇವತ್ತು ನೀವು ಕೂಡ ಹೋಗಬೇಕಾಗಿದೆ. ನನ್ನ ಮೂಲಕ ಕೂಡ ದೇವರು ನಿಮಗೆ ತಿಳಿಸಿದ್ದನ್ನ, ನಾನು ತಿಳಿಸಿದ್ದನ್ನ ಮಾತ್ರವಲ್ಲ, ನೀವು ಕೂಡ ಪ್ರತಿ ದಿವಸ ವಾಕ್ಯಗಳನ್ನ ಮೊದಲು ಹೇಳಿದ್ದೇನೆ, ಪೇಪರ್ ಪೆನ್ ಇಟ್ಟುಕೊಂಡು ಬರೆದಿಟ್ಟುಕೊಂಡು ಪರಿಶೋಧಿಸಿ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು 10 ದಶಾಜ್ಞೆಗಳ ಒಂದು ವಿಷಯವನ್ನು ತಿಳಿಸಿದ್ದು ದೇವರ ಆಶೀರ್ವಾದಕ್ಕಾಗಿ. ನಾಳೆಯಿಂದ ಈ ಒಂದೊಂದೇ ಆಜ್ಞೆಗಳನ್ನು ತಿಳಿದುಕೊಳ್ಳೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈಗ 10 ದಶಾಜ್ಞೆಗಳ ವಿಷಯವನ್ನು ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಮತ್ತೊಮ್ಮೆ ನನ್ನ ಸಹೋದರ ಸಹೋದರಿಯರು ತಿಳಿಸಿ ಅವರೆಲ್ಲರೂ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳಲು ಬೇಕಾದಂಥ ವಿಶೇಷವಾದ ಜ್ಞಾನವನ್ನು ಅವರಿಗೂ ಅವರ ಮಕ್ಕಳಿಗೂ ತಿಳಿಯಪಡಿಸಿರಿ. ಹಾಗೆ ಅವರ ಮಕ್ಕಳು ಕೂಡ ಕೇಳಿ ಅವರು ಇತರರಿಗೆ ನಿಮ್ಮ ಬಗ್ಗೆ ಸಾಕ್ಷಿ ಕೊಡುವ ಹಾಗೆ ಆಶೀರ್ವದಿಸಿರಿ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಯಾರು ಏನು ಮಾಡಲು ಸಾಧ್ಯವಿಲ್ಲ. ನಿಮ್ಮ ಪ್ರೀತಿ ಕರುಣೆ ಅವೆಲ್ಲವೂ ಅವರ ಮೇಲೆ ಸದಾಕಾಲ ಇರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಸದಾಕಾಲ ಆಶೀರ್ವದಿಸಲಿ.